ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕುರಿಹಟ್ಟಿ ಗ್ರಾಮದ ಶ್ರೀ ಮಾರಿಕಾಂಬೆ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಕಾರ್ಯಕರ್ತರು ಆದ ಸಿಎಂ ನಾಗರಾಜ್, ಜಿ ಆನಂದ ಶ್ರೀರಾಮುಲು ಗೆಲುವಿಗಾಗಿ ಉರುಳು ಸೇವೆ ಮಾಡಿದ್ದಾರೆ. ಇದೇ ರೀತಿಯಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೂ ಕೂಡ ಉರುಳು ಸೇವೆ ಮಾಡಿದ್ರು. ಆಗ ಶ್ರೀರಾಮುಲು ಅವರು ಲಕ್ಷಾಂತರ ಮತಗಳಿಂದ ಜಯಗಳಿಸಿದ್ರು. ಈ ಬಾರಿಯೂ ಕೂಡ ಶ್ರೀರಾಮುಲು ಅಣ್ಣನವರು ಸುಮಾರು ಎರಡು ಲಕ್ಷದ ಮತಗಳ ಅಂತರದಿಂದ ಜಯಗಳಿಸಬೇಕು ಅಂತ ಊರಿನ ಯುವ ಕಾರ್ಯಕರ್ತರು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರು ಆದ J N Kodandaramu, G Borayya, B Omanna, ಗೌಡ್ರು Bommalingappa, Moolemane Iranna, H B Srikanth, H B Nagaraj, H M Basanna, H Mahantesh ಹಾಗೂ ಶ್ರೀರಾಮುಲು ಅಭಿಮಾನಿಗಳು ಭಾಗಿಯಾಗಿದ್ದರು.
ಬಿಜೆಪಿ ಪಕ್ಷಕ್ಕೆ ಭಾರತ್ ಮಾಕಿ, ಭಾರತ್ ಮಾತಾ ಬಿಜೆಪಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀರಾಮುಲು ಅವರಿಗೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಶ್ರೀರಾಮುಲಣ್ಣ ನಿಂತಾಗ ಉರುಳು ಸೇವೆ ಮಾಡಿದ್ವಿ. ಒಂದು ಲಕ್ಷಾಂತರ ಮತಗಳಿಂದ ಗೆದ್ದಿದ್ರು. ಈ ಬಾರಿ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಉರುಳು ಸೇವೆ ಮಾಡಿದ್ದೇವೆ. ಸುಮಾರು ಲಕ್ಷಕ್ಕೂ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೀರಾಮುಲಣ್ಣನವರು ಬಿಜೆಪಿಯಿಂದ ಗೆಲ್ಲಬೇಕಂತ ತಮ್ಮಲ್ಲಿ ಶ್ರೀ ಮಾರಿಕಾಂಬಿಕಾ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಿ ದೇವರಿಗೆ ಕೃಪೆಯಾಗಿ ಎಲ್ಲಾ ಮತದಾರರು ಶ್ರೀರಾಮುಲು ಅಣ್ಣನವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
అంతే.
వెనకాల
ಬಿಜೆಪಿ ಪಕ್ಷಕ್ಕೆ ಭಾರತ್ ಮಾಕಿ, ಭಾರತ್ ಮಾತಾ ಬಿಜೆಪಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀರಾಮುಲು ಅವರಿಗೆ.
ಸಾವಿರದ ಹದಿನಾಲ್ಕರಲ್ಲಿ ಕೂಡ ಶ್ರೀರಾಮುಲಣ್ಣ ನಿಂತಾಗ ಉರುಳಿ ಸೇವೆ ಮಾಡಿದ್ವಿ. ಒಂದು ಲಕ್ಷಾಂತರ ಮತಗಳಿಂದ ಗೆದ್ದಿದ್ರು. ಈ ಬಾರಿ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಉರುಳಿ ಸೇವೆ ಮಾಡಿದ್ದೇವೆ. ಸುಮಾರು ಲಕ್ಷಕ್ಕೂ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೀರಾಮುಲಣ್ಣನವರು ಬಿಜೆಪಿಯಿಂದ ಗೆಲ್ಲಬೇಕಂತ ತಮ್ಮಲ್ಲಿ ಶ್ರೀ ಮಾರಿಕಾಂಬಿಕಾ ದೇವಸ್ಥಾನದಲ್ಲಿ ಉರುಳಿ ಸೇವೆ ಮಾಡಿ ದೇವರಿಗೆ ಕೃಪೆಯಾಗಿ ಎಲ್ಲಾ ಮತದಾರರು ಶ್ರೀರಾಮುಲು ಅಣ್ಣನವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.